ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನಿಮಗೆಲ್ಲ ಟೈಟಲ್ ನೋಡ್ತಾನೆ ಗೊತ್ತಾಗಿರುತ್ತೆ, ಮುಕೇಶ್ ಅಂಬಾನಿ ನಮ್ಮ ದೇಶದ, ಭಾರತ ದೇಶದ ಅತ್ಯಂತ ಆಗರ್ಭ ಶ್ರೀಮಂತ ಹಾಗೂ ದೇಶದ ಮೊದಲ ಸ್ಥಾನದಲ್ಲಿರ್ತಕ್ಕಂಥ, ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ಆಗರ್ಭ ಆಗರ್ಭ ಶ್ರೀಮಂತ ಆಗಿರ್ತಕ್ಕಂಥ ಮುಕೇಶ್ ಅಂಬಾನಿಯವರ ಒಂದು ಸಂಪೂರ್ಣ ಜಾತಕ ವಿಮರ್ಶೆ ಮಾಡೋದು ತೊಗೊಂಬಂದಿದ್ದೀನಿ. ಯಾವ ರೀತಿ ಅವರಿಗೆ ಗ್ರಹಗಳು ರಾಜಯೋಗ ಕೊಟ್ಟಿದೆ, ಯಾವ ರೀತಿ ಈ ಒಂದು ರಿಲಯನ್ಸ್ ಕಂಪನಿ ಅಥವಾ ಮುಕೇಶ್ ಅಂಬಾನಿ, ಧೀರು ಅವ್ರ ತಂದೆ ಧೀರುಭಾಯ್ ಅಂಬಾನಿ ಇವರು ಒಂದು ಅತ್ಯಂತ ಹೆಚ್ಚು ಶ್ರೀಮಂತಿಕೆ ಯೋಗ, ಅದನ್ನು ಹೇಳಬೇಕಂದ್ರೆ ಕುಬೇರ ಯೋಗ ಅಂತಲೇ ಹೇಳಬಹುದು ನಾವು. ರೀತಿಯಾದಂಥ ಒಂದು ಆಗರ್ಭ ಶ್ರೀಮಂತಿಕೆನ ಲಕ್ಷ ಲಕ್ಷ ಕೋಟಿಯಷ್ಟು ಧನ ಸಂಪಾದನೆ ಮಾಡೋಕ್ಕೆ ಯಾವ ರೀತಿ ಯೋಗ ಆಯಿತು, ಒಂದು ದೇಶನೇ ಮುನ್ನಡೆಸ್ತಕ್ಕಂಥ ಯೋಗ್ಯತೆನ ಯಾವ ರೀತಿ ಯಾವ ಗ್ರಹಗಳ ಬಲ ಅಥವಾ ಯಾವ ಯೋಗಗಳಿಂದ ಬಂತು ಅಂತ ತಿಳ್ಕೊಳ್ಳೋಣ ಈ ಒಂದು ವಿಡಿಯೋದಲ್ಲಿ. ನಾನಿಲ್ಲಿ ಅವರ ಭಾವಕುಂಡಲಿ ತಗೊಂಡಿದ್ದೀನಿ, ನವಾಂಶ ಮತ್ತು ದಶಾಭುಕ್ತಿನೂ ತಗೊಂಡಿದ್ದೀನಿ. ಮೊದಲನೇದಾಗಿ ಅವರು ಹುಟ್ಟಿರ್ತಕ್ಕಂಥದ್ದು ಹತ್ತೊಂಬತ್ತು ನಾಲ್ಕು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಹುಟ್ಟಿರ್ತಕ್ಕಂಥದ್ದು. ಸಂಜೆ ಆಲ್ಮೋಸ್ಟ್ ನೈಟು ಏಳು ಐವತ್ಮೂರು, ಏಳು ಗಂಟೆ ಐವತ್ತು ಮೂರು ನಿಮಿಷ ಸಂಜೆ ಹುಟ್ಟಿರ್ತಕ್ಕಂಥದ್ದು ಪಿ ಎಂ. ಸೊ ಹಾಗಾಗಿ ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ. ಮೂಲ ನಕ್ಷತ್ರದ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು, ಧನುರ್ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು, ಮೂಲ ನಕ್ಷತ್ರದಲ್ಲಿ ಧನುರ್ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು. ಸೊ ಈಗ ನಾವು ಜಾತಕದ ವಿಮರ್ಶೆದ ವಿಚಾರಕ್ಕೆ ಬರೋದಾದ್ರೆ, ಈ ವ್ಯಕ್ತಿ ಇವರು ಜೀವನ ಪ್ರಮುಖ ಹುದ್ದೆ ಬಂದು ಇವ್ರ ಬಿಸ್ನೆಸ್ಸು, ಉದ್ಯೋಗ, ಏನೋ ಒಂದು ಸ್ವಂತ ವ್ಯಾಪಾರ ವಹಿವಾಟಿಂದ ಅವ್ರು ಯಾವ ರೀತಿ ಸಾಧನೆ ಮಾಡಿದ್ರು ಅಂತ. ಮೊದಲನೇದಾಗಿ ಇವ್ರದ್ದು ಬಂದು ತುಲಾ ಲಗ್ನ ಬರುತ್ತೆ. ತುಲಾ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥದ್ದು ಇವರು. ಇಲ್ಲಿ ನಾನು ಗ್ರಹಗಳ ಡಿಗ್ರಿ ಹಾಕೊಂಡಿಲ್ಲ, ಯಾಕೆಂದ್ರೆ ಎಲ್ಲಾ ಗ್ರಹಗಳು ಸಹ ತನ್ನದೇ ಆದಂಥ ಭಾವದಲ್ಲೇ ಇದೆ. ರಾಹು ಲಗ್ನದಲ್ಲೇ ಇದೆ. ಯಾವ ಯಾವ ಗ್ರಹಗಳು ಡಿಗ್ರಿ ವೈಸು ಬೇರೆ ಭಾವಕ್ಕೆ ಚೇಂಜ್ ಆಗಿಲ್ಲ. ನಾನು ಅದನ್ನ ಇಲ್ಲಿ ಡಿಗ್ರಿ ಡಿಗ್ರಿಗಳು ಬರೆದಿಲ್ಲ. ಯಾವತ್ತು ಗ್ರಹಗಳು ಚೇಂಜಸ್ ಆಗುತ್ತೋ, ಭಾವಗಳು ಹಿಂದೆ ಮುಂದೆ ಆಗುತ್ತೋ ಆವತ್ತು ಆ ಒಂದು ಭಾವಕುಂಡಲಿಗೆ ಮಾತ್ರ ನಾನು ಡಿಗ್ರಿಗಳನ್ನ ಬರ್ಕೊಂಡು ಇಲ್ಲಿ ನಮ್ ನಿಮಗೆ ಚಾರ್ಟಲ್ಲಿ ತೋರಿಸ್ತಾ ಇದೆ. ಈ ಚಾರ್ಟಲ್ಲಿ ನಾನು ಯಾಕೆ ನಿಮಗೆ ಡಿಗ್ರಿಗಳು ತೋರಿಸಿಲ್ಲ ಅಂದ್ರೆ ಯಾವ ಗ್ರಹಗಳು ಚೇಂಜ್ ಆಗಿಲ್ಲ, ಎಲ್ಲ ಇರೋ ಜಾಗದಲ್ಲಿ ಕರೆಕ್ಟಾಗಿದೆ. ಯಾಕೆಂದ್ರೆ ಆಗಿರ್ತಕ್ಕಂಥದ್ದು ಹತ್ತೊಂಬತ್ತು ಡಿಗ್ರಿ ಲಗ್ನ ಇರೋದ್ರಿಂದ ಯಾವ ಗ್ರಹಗಳು ಹಿಂದೆ ಮುಂದೆ ಆಗಿಲ್ಲ, ಕರೆಕ್ಟಾಗಿ ತಮ್ಮ ತಮ್ಮ ಭಾವದಲ್ಲೇ ಕೂತ್ಕೊಂಡಿದೆ. ಸೊ ಹಾಗಾಗಿ ತುಲಾ ಲಗ್ನ ಬರುತ್ತೆ. ನೋಡಿ, ತುಲಾ ಲಗ್ನಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಯಾವತ್ತೂ ಅಷ್ಟೇ ನಾವು ಪರ ಜಾತಕ ಯಾವುದೇ ಒಂದು ವ್ಯಕ್ತಿಯ ಜ ಜಾತಕ ವಿಮರ್ಶೆ ಮಾಡಬೇಕಾದ್ರೆ ಮೊದಲನೇದು ಲಗ್ನ ಯಾವುದು, ಲಗ್ನಾಧಿಪತಿ ಏನಾಗಿದೆ ಅಂತ ನೋಡಬೇಕು. ಆಮೇಲೆ ನಾವು ತದನಂತರ ಮಿಕ್ಕಿದಂಥ ಭಾವಗಳು ನೋಡಬೇಕು. ನೋಡಿ, ಲಗ್ನಾಧಿಪತಿ ಶುಕ್ರ ಅಷ್ಟಮಾಧಿಪತಿನೂ ಆಗಿ ತುಲಾ ರಾಶಿಗೂ ಮತ್ತೆ ಆ ವೃಷಭ ರಾಶಿಗೂ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಮೇಷ ಸಪ್ತಮ ಭಾವ, ಏಳನೇ ಭಾವದಲ್ಲಿ ಕೂತ್ಕೊಂಡಿದ್ದಾನೆ. ಏಳನೇ ಮನೆ ಕೇಂದ್ರ ಸ್ಥಾನ ಶುಕ್ರನಿಗೆ ಅತ್ಯಂತ ಶುಭಯೋಗ. ಯಾಕೆಂದ್ರೆ ಏಳನೇ ಮನೆಯಲ್ಲಿ ಶುಕ್ರನಿಗೆ ಬಲ ಬರುತ್ತೆ. ಲಗ್ನದಲ್ಲಿ ಬಲ ಅದಕ್ಕಿಂತ ಹೆಚ್ಚಾಗಿ ಏಳರಲ್ಲಿ ಶುಕ್ರ ಉತ್ತಮ. ಆ ಅಲ್ಲ, ಗುರುವಿಗೆ ಲಗ್ನದಲ್ಲಿ ಉತ್ತಮ, ಏಳರಲ್ಲಿ ಬಲ ಇರೋದಿಲ್ಲ. ಸೊ ಹಾಗಾಗಿ ಶುಕ್ರ ಏಳನೇ ಭಾವಕ್ಕೆ ಬಂದಿರತಕ್ಕಂಥದ್ದು ಅದು ಉತ್ತಮವಾದಂಥ ಒಂದು ಯೋಗ.
ನಂತರ ಅಶ್ವಿನಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ಆ ಅಶ್ವಿನಿ ನಕ್ಷತ್ರಾಧಿಪತಿ ಕೇತು ಏಳನೇ ಭಾವದಲ್ಲೇ ಇದ್ದಾನೆ, ಅಲ್ಲೇ ಜೊತೆಲೇ ಪಕ್ಕದಲ್ಲೇ ಇದ್ದಾನೆ. ಅದು ಕೃತಿಕಾ ನಕ್ಷತ್ರದಲ್ಲಿ ಕೇತು ಇದ್ದಾನೆ. ಇರುತ್ತೆ. ಇನ್ನು ಸೇಮ್ ಏಳನೇ ಭಾವದಲ್ಲಿ ಮತ್ತಿನ್ಯಾರಿದ್ದಾರೆ ಅಂದ್ರೆ ರವಿ ಇದ್ದಾನೆ. ರವಿ ಏಳನೇ ಭಾವದಲ್ಲಿ ಅಶ್ವಿನಿ ನಕ್ಷತ್ರದಲ್ಲೇ ಇದ್ದಾನೆ, ಉಚ್ಚ ಸ್ಥಾನದಲ್ಲಿದ್ದಾನೆ. ತುಂಬಾ ಬಲವಾಗಿ ರವಿ ತುಂಬಾ ಉತ್ತಮ ಸ್ಥಾನದಲ್ಲಿ ಕೂತಿದ್ದಾನೆ. ನಂತರ ಬುಧನು ಸಹ ಏಳನೇ ಭಾವದಲ್ಲೇ ಇದ್ದಾನೆ, ಭರಣಿ ನಕ್ಷತ್ರದಲ್ಲಿದ್ದಾನೆ. ಇಲ್ಲಿ ಕೇತು ಕೃತಿಕಾ ನಕ್ಷತ್ರ, ಬುಧ ಬುಧ ಇಲ್ಲಿ ಭರಣಿ ನಕ್ಷತ್ರದಲ್ಲಿದ್ದಾನೆ, ಶುಕ್ರನ ನಕ್ಷತ್ರದಲ್ಲಿದ್ದಾನೆ. ಮತ್ತೆ ರವಿ ಇಲ್ಲಿ ಅಶ್ವಿನಿ ನಕ್ಷತ್ರ, ಶುಕ್ರನು ಅಶ್ವಿನಿ ನಕ್ಷತ್ರ. ಇಲ್ಲಿ ಶುಕ್ರ ಅಸ್ತನಾಗಿದ್ದಾನೆ. ಸೊ ಲಗ್ನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಇಲ್ಲಿ ಸ್ವಲ್ಪ ಅಸ್ತ ಆಗಿರ್ತಕ್ಕಂಥದ್ದು ಸ್ವಲ್ಪ ದೋಷಕಾರಿ ನೋಡೋಣ. ಆದರೆ ರವಿ ಉಚ್ಚ ಇರುವ ಕಾರಣ ಅದು ಶುಕ್ರನಿಗೆ ಬಲ ಬರುತ್ತೆ. ನಂತರ ಇಲ್ಲಿ ಇನ್ನೊಂದು ಏನಪ್ಪ, ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಏಳನೇ ಮನೆಯಲ್ಲಿ ನಾಲ್ಕು ಗ್ರಹ ನಾಲ್ಕು ಗ್ರಹಗಳಿದೆ. ಆದರೆ ಆ ಏಳನೇ ಮನೆಗೆ ಬಂದಿರತಕ್ಕಂಥ ನಾಲ್ಕು ಗ್ರಹಗಳು ಯಾವ ಯಾವ ಭಾವದಿಂದ ಬಂದಿದೆ ಅಂತ ನೋಡ್ಕೋಬೇಕು. ನೋಡಿ, ಈಗ ರವಿ ರವಿ ನೋಡಿ ಲಾಭಸ್ಥಾನಾಧಿಪತಿಯಾಗಿ ಹನ್ನೊಂದನೇ ಮನೆ ಅಧಿಪತಿಯಾಗಿ ಏಳಕ್ಕೆ ಬಂದು ಉಚ್ಚ ಸ್ಥಾನನಾದ ರವಿ ಹನ್ನೊಂದನೇ ಮನೆ ಸಿಂಹರಾಶಿ ಅಧಿಪತಿಯಾಗಿ ಹನ್ನೊಂದನೇ ಲಾಭಸ್ಥಾನಾಧಿಪತಿಯಾಗಿ ಏಳನೇ ಭಾವದಲ್ಲಿ ಮೇಷರಾಶಿಯಲ್ಲಿ ಪರಮ ಉಚ್ಚನಾಗಿ ಕೂತಿದ್ದಾನೆ. ಯಾವುದೇ ಒಂದು ಗ್ರಹ ಕೇಂದ್ರ ಸ್ಥಾನದಲ್ಲಿ ಉಚ್ಚನಾದರೆ ಅತ್ಯಂತ ಹೆಚ್ಚು ರಾಜಯೋಗನ ಕೊಡ್ತಾರೆ. ಜೊತೆಗೆ ಲಗ್ನಾಧಿಪತಿಗೆ ಜೊತೆಯಾದರೆ ಲಗ್ನಾಧಿಪತಿಗೆ ಒಂದು ಲಿಂಕ್ ಬಂದಾಗ ಲಗ್ನಾಧಿಪತಿಗೆ ಆ ಒಂದು ಸುಖಭೋಗ ಅನುಭವಿಸೋದಕ್ಕೆ ಹೆಚ್ಚು ರಾಜಯೋಗ ಉಂಟಾಗ್ತದೆ. ನೋಡಿ, ಈ ಜಾತಕದ ವ್ಯಕ್ತಿಗೆ ಅಂದ್ರೆ ಲಗ್ನಾಧಿಪತಿ ಆಗಿರ್ತಕ್ಕಂಥ ಶುಕ್ರನಿಗೆ ರವಿ ಜೊತೆಲೇ ಇರೋದ್ರಿಂದ, ರವಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ರವಿಯಿಂದ ಒಂದಷ್ಟು ಬಲ ಬರುತ್ತೆ. ಲಾಭಸ್ಥಾನಾಧಿಪತಿಯಾಗಿ ಏಳರಲ್ಲಿ ಉಚ್ಚ ಸ್ಥಾನದಲ್ಲಿ ಕೂತಿದ್ದಾನೆ. ನಂತರ ಇಲ್ಲಿ ಇನ್ನೊಂದು ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಭಾಗ್ಯಸ್ಥಾನಾಧಿಪತಿ, ಪಿತೃಸ್ಥಾನಾಧಿಪತಿ, ದೈವಸ್ಥಾನಾಧಿಪತಿ ಆಗಿರ್ತಕ್ಕಂಥ ಬುಧ, ಒಂಬತ್ತನೇ ಮನೆ ಅಧಿಪತಿ ಬುಧ, ಮತ್ತೆ ಹನ್ನೆರಡಕ್ಕೂ ಅಧಿಪತಿಯಾಗಿರ್ತಕ್ಕಂಥ ಬುಧ ಇಲ್ಲೇನಾಗಿದ್ದಾನೆ, ಏಳರಲ್ಲಿ ಕೇಂದ್ರ ಸ್ಥಾನದಲ್ಲಿ ಬಂದು ಕೂತಿದ್ದಾನೆ. ಲಗ್ನಾಧಿಪತಿಯ ನಕ್ಷತ್ರದಲ್ಲೇ ಕೂತಿದ್ದಾನೆ. ನೋಡಿ, ಲಗ್ನಾಧಿಪತಿ ತುಲಾ ಲಗ್ನ, ತುಲಾ ಲಗ್ನಾಧಿಪತಿ ಶುಕ್ರ ಏಳರಲ್ಲೇ ಇದ್ದಾನೆ. ಬುಧ ಒಂಬತ್ತನೇ ಮನೆ ಅಧಿಪತಿನೂ ಏಳಕ್ಕೆ ಬಂದ, ಬುಧನ ಜೊತೆನೇ ಬಂದ. ಆದರೆ ಬುಧ ಬಂದು ಭರಣಿ ನಕ್ಷತ್ರದಲ್ಲಿ ಕೂತಿದ್ದಾನೆ, ಶುಕ್ರನ ನಕ್ಷತ್ರದಲ್ಲಿ ಕೂತಿದ್ದಾನೆ. ಲಗ್ನಾಧಿಪತಿಯ ನಕ್ಷತ್ರದಲ್ಲಿ ಭಾಗ್ಯಸ್ಥಾನ, ದೈವಸ್ಥಾನಾಧಿಪತಿ, ಪಿತೃಸ್ಥಾನಾಧಿಪತಿ ಬುಧ ಬಂದು ಕೂತ್ಕೊಂಡಾಗ ಈ ಲಗ್ನಾಧಿಪತಿಗೆ ಅತ್ಯಂತ ಹೆಚ್ಚು ರಾಜಯೋಗ, ಅತ್ಯಂತ ಹೆಚ್ಚು ಶುಭಯೋಗ, ಅದೃಷ್ಟ, ದೀರ್ಘ ಆಯುಷ್ಯ, ಆರೋಗ್ಯ ಎಲ್ಲ ಬರುತ್ತೆ. ಯಾಕೆಂದ್ರೆ ಈತನ ನಕ್ಷತ್ರದಲ್ಲಿ ಒಂಬತ್ತನೇ ಮನೆಯ ಭಾಗ್ಯಸ್ಥಾನಾಧಿಪತಿ ಬಂದಾಗ ಹೆಚ್ಚು ಧನಲಾಭ ಉಂಟಾಗ್ತದೆ. ಇನ್ನೊಂದು ಬಹಳ ವಿಶೇಷ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಲಗ್ನಾಧಿಪತಿಗೆ ಒಂಬತ್ತನೇ ಮನೆ ಅಧಿಪತಿ ಜೊತೆಲೇ ಬಂದಾಗ ಒಂಬತ್ತನೇ ಮನೆ ಬಂದು ಪಿತೃಸ್ಥಾನ, ತಂದೆಯ ಸ್ಥಾನ. ಮತ್ತೆ ರವಿ ಬಂದು ಇಲ್ಲಿ ತಂದೆ ಪಿತೃಕಾರಕ, ಪಿತೃಕಾರಕನಾಗಿರ್ತಕ್ಕಂಥ ರವಿನೂ ಜೊತೆಲೆ ಬಂದು ಕೂತ್ಕೊಂಡ, ಪಿತೃಸ್ಥಾನಾಧಿಪತಿಯಾಗಿರ್ತಕ್ಕಂಥ ಬುಧನೂ ಬಂದು ಜೊತೆಲೆ ಕೂತ್ಕೊಂಡ. ಲಗ್ನಾಧಿಪತಿಗೆ ಎರಡು ರೀತಿಯಲ್ಲೂ ಪಿತೃಗಳ ಆಶೀರ್ವಾದ, ಪಿತೃಸ್ಥಾನಾಧಿಪತಿ, ಪಿತೃಕಾರಕ ಗ್ರಹ, ಪಿತೃಸ್ಥಾನಾಧಿಪತಿ ಬುಧ ಎಲ್ಲ ಜೊತೆಲೇ ಬಂದು ಅತ್ಯಂತ ಹೆಚ್ಚು ರಾಜಯೋಗ ತಂದುಕೊಟ್ರು. ಅಂದರೆ ನಾವಿಲ್ಲಿ ಏನ್ ಕನ್ಸಿಡರ್ ಮಾಡ್ಬೇಕು ಅಂದ್ರೆ, ಈ ಜಾತಕದ ವ್ಯಕ್ತಿಗೆ ಶ್ರೀಮಂತಿಕೆ ಆಗೋದಕ್ಕೆ, ಸಕ್ಸಸ್ ಆಗೋದಕ್ಕೆ, ತುಂಬಾ ಇವರ ಜೀವನದಲ್ಲಿ ಮುಂದೆ ಬರೋದಕ್ಕೆ ಬಹಳ ಮುಖ್ಯವಾಗಿ ಪ್ರಮುಖವಾದ ಕಾರಣ ಇವರ ತಂದೆ. ಯಾಕೆಂದ್ರೆ ಭಾಗ್ಯಸ್ಥಾನ ಪಿತೃಸ್ಥಾನಾಧಿಪತಿ ಜೊತೆಲೆ ಬಂದು ಕೂತ್ಕೊಂಡ, ಲಾಭಸ್ಥಾನಾಧಿಪತಿಯಾಗಿ ರವಿ ಪಿತೃಕಾರಕನಾಗಿ, ತಂದೆ ಕಾರಕನಾಗಿ ರವಿ ಜೊತೆಲೆ ಬಂದು ಕೂತ್ಕೊಂಡ. ರವಿ ಉಚ್ಚ, ಬುಧ ಇಲ್ಲಿ ಒಂಬತ್ತನೇ ಮನೆ ಭಾಗ್ಯಸ್ಥಾನಾಧಿಪತಿಯಾಗಿ ಜೊತೆಲೆ ಬಂದ, ಭರಣಿ ನಕ್ಷತ್ರದಲ್ಲೇ ಇದ್ದಾನೆ, ಜೊತೆಲೆ ಲಗ್ನಾಧಿಪತಿ ಇರೋದ್ರಿಂದ ಶುಕ್ರ ಮತ್ತೆ ಬುಧ ಒಂದೇ ಮನೇಲಿದ್ರೆ ಲಕ್ಷ್ಮೀನಾರಾಯಣ ಯೋಗ, ರವಿ ಮತ್ತೆ ಬುಧ ಒಂದೇ ಮನೇಲಿದ್ರೆ ಬುಧಾದಿತ್ಯ ಯೋಗ. ಏಳನೇ ಭಾವಕ್ಕೆ ಎರಡು ಎರಡು ಯೋಗಗಳು ಇರ್ತಕ್ಕಂಥದ್ದು ಅತ್ಯಂತ ಹೆಚ್ಚು ರಾಜಯೋಗ. ಆಮೇಲೆ ರವಿ ಶುಕ್ರ ಬುಧ ಒಂದೇ ಮನೇಲಿದ್ರೆ, ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಬೇಕಾದ್ರೆ ನೋಡ್ಕೋಬೋದು ನೀವು. ರವಿ ಶುಕ್ರ ಮತ್ತೆ ಬುಧ ಒಂದೇ ಮನೇಲಿ ಇದ್ದಾಗ ಆ ಒಂದು ಯೋಗಕ್ಕೆ ವಿದ್ವತ್ ಯೋಗ ಅಂತೀವಿ. ವಿದ್ವತ್ ಹೆಚ್ಚಾಗಿರುತ್ತೆ, ಜ್ಞಾನ ಮತ್ತೆ ಜೀವನದಲ್ಲಿ ಯಶಸ್ಸು, ಕೀರ್ತಿ, ಸಾಧನೆ, ಶ್ರೀಮಂತಿಕೆ ಅನ್ನೋದು ಯಥೇಚ್ಛವಾಗಿ ಬರುತ್ತೆ ಅವರಿಗೆ. ನಾನು ಯೋಗಗಳ ಪಂಚಮಹಾಯೋಗಗಳು ಮತ್ತೆ ವಿ ಅದೃಷ್ಟ ಕೊಡ್ತಕ್ಕಂಥ ಯೋಗಗಳು ಅಂತ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ನೀವು ಬೇಕಾದ್ರೆ ವಿಡಿಯೋ ನನ್ನ ಚಾನಲ್ ಇದೆ, ಹೋಗಿ ನೋಡ್ಕೋಬೋದು. ಇದು ಹೆಚ್ಚು ರಾಜಯೋಗ ಕೊಡುತ್ತೆ. ರವಿ ಉಚ್ಚನಾಗಿದ್ದಾನೆ, ಒಂಬತ್ತನೇ ಮನೆ ಅಧಿಪತಿ ಬುಧ ಬಂದು ಕೂತ್ಕೊಂಡಿರ್ತಕ್ಕಂಥದ್ದು ಶುಕ್ರನ ನಕ್ಷತ್ರದಲ್ಲಿ ಶುಕ್ರನಿಗೆ ಲಾಭ ಕೊಡುತ್ತೆ. ಯಾಕೆಂದ್ರೆ ಒಂಬತ್ತನೇ ಮನೆ ಪಿತೃಸ್ಥಾನ, ರವಿ ಪಿತೃಕಾರಕ, ತಂದೆಯಿಂದ ಅತ್ಯಂತ ಹೆಚ್ಚು ಅಪಾರ ಶ್ರೀಮಂತಿಕೆ, ತಂದೆಯಿಂದ ಧನಲಾಭ, ತಂದೆಯಿಂದ ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು, ತಂದೆಯಿಂದ ವಿಪರೀತವಾದ ಒಂದು ಏನಂತೀವಿ ರಾಜಯೋಗ ಅಂತೀವಿ, ಆ ರೀತಿ ಯೋಗ ಈ ಲಗ್ನಾಧಿಪತಿಗೆ ಅಂದ್ರೆ ಈ ಜಾತಕದ ವ್ಯಕ್ತಿಗೆ ದೊರಕ ದೊರಕಿರ್ತಕ್ಕಂಥದ್ದು ನಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಕೇತುನು ಸಹ ಇಲ್ಲಿ ಪಿತೃಕಾರಕ ಗ್ರಹ, ಪಿತೃಕಾರಕ ಆಗ್ತಾನೆ. ಯಾಕೆಂದ್ರೆ ಪಿತೃದೇವತೆಗಳ ರೂಪ ಆಶೀರ್ವಾದ ಸಿಗೋದೇ ಕೇತುವಿನಿಂದ, ವಂಶಾಭಿವೃದ್ಧಿ ಆಗೋದೇ ಕೇತುವಿನಿಂದ. ಸೊ ಹಾಗಾಗಿ ಎಲ್ಲಾ ಇವರು ತಂದೆ ಪಿತೃಕ ಪಿತೃಗಳ ಆಶೀರ್ವಾದನೇ ಲಗ್ನಾಧಿಪತಿಗೆ ಅಪಾರವಾಗಿ ಸಿಕ್ಕಿರ್ತಕ್ಕಂಥದ್ದು. ಇಲ್ಲಿ ಏಳನೇ ಮನೆ ಬಂದು ಬಿಸ್ನೆಸ್ಗೆ ಮತ್ತೆ ವ್ಯವಹಾರ ಮಾಡೋದಕ್ಕೆ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇರ್ಬೋದು, ವ್ಯವಹಾರ ಮಾಡ್ಬೋದು, ದಾಂಪತ್ಯ ಜೀವನಕ್ಕೆ ಎಲ್ಲದಕ್ಕೂ ಬಹಳ ಪ್ರಮುಖವಾಗಿರ್ತಕ್ಕಂಥ ಕಾರಣ. ಏಳನೇ ಮನೆ ಅಧಿಪತಿ ಕುಜ ಎಂಟನೇ ಭಾವದಲ್ಲಿ ಬಂದಿರ್ತಾನೆ. ಆದರೆ ಎಂಟನೇ ಭಾವಕ್ಕೆ ಬಂದಿರತಕ್ಕಂಥದ್ದು ಕುಜದೋಷ. ಆದರೆ ಎಂಟನೇ ಮನೆಯಲ್ಲಿ ಮೃಗಶಿರಾ ನಕ್ಷತ್ರದಲ್ಲಿರ್ತಕ್ಕಂಥದ್ದು ಸ್ವಲ್ಪ ಇಲ್ಲಿ ಅನುಕೂಲ ಆಗ್ತದೆ, ಕುಜನಿಗೆ ಅದೃಷ್ಟ ಇಡುತ್ತೆ. ಕುಜನಿಗೆ ಸ್ವಲ್ಪ ತನ್ನ ಸ್ವಂತ ನಕ್ಷತ್ರ ಮೃಗಶಿರಾ ನಕ್ಷತ್ರದಲ್ಲೇ ಇರೋದ್ರಿಂದ ಕುಜನಿಗೆ ಸಂಬಂಧಪಟ್ಟಂತೆ ಎಲ್ಲಾ ವಿಧವ ವಿಧಗಳಿಂದಲೂ ಕುಜನಿಗೆ ಸಂಬಂಧಪಟ್ಟ ಎಲ್ಲಾ ಕಾರಕಗಳೂ ಅತ್ಯಂತ ಹೆಚ್ಚು ಲಾಭಯುಕ್ತವಾಗಿ ಪಡ್ಕೋತಾರೆ. ಯಾಕೆಂದ್ರೆ ಕುಜನಿಗೆ ಕೇಂದ್ರ ಸ್ಥಾನದಲ್ಲಿ ಗುರು ಇರ್ತಕ್ಕಂಥದ್ದು ಸ್ವಲ್ಪ ರಾಜಯೋಗ ಕೊಡುತ್ತೆ. ಇಲ್ಲಿ ಸಪ್ತಮಾಧಿಪತಿ ಅಷ್ಟಮಕ್ಕೆ ಬಂದಾಗ ಕುಜದೋಷ ಉಂಟಾಗೋದ್ರಿಂದ ಇಲ್ಲಿ ತನ್ನ ಹೆಂಡತಿಯ ವಿಚಾರದಲ್ಲಿ, ದಾಂಪತ್ಯ ವಿಚಾರದಲ್ಲಿ ಅವ್ರಿಗೆ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು ಅವರ ಕುಟುಂಬದಲ್ಲಿ ಆಗಾಗ ಬರುತ್ತಾ ಇರ್ತದೆ. ಅದನ್ನ ಅವರು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ರೀತಿ, ಆ ಒಂದು ಒಂಬತ್ತನೇ ಮನೆ ಅಧಿಪತಿ ಏಳಕ್ಕೆ ಬಂದಿರೋದ್ರಿಂದ ಆ ಒಂದು ಸಣ್ಣ ಪುಟ್ಟ ಲೋಪದೋಷಗಳನ್ನ ಇಲ್ಲಿ ಆ ಒಂದು ಲಕ್ಷ್ಮೀನಾರಾಯಣ ಯೋ ಲಕ್ಷ್ಮೀನಾರಾಯಣ ಯೋಗದಿಂದ ಕುಜನಿಗೆ ಉಂಟಾಗಿರ್ತಕ್ಕಂಥ ಕುಜದೋಷ ಅಥವಾ ದಾಂಪತ್ಯ ದೋಷ ಎಲ್ಲ ಇಲ್ಲಿ ಬಗೆಹರಿಸ್ಕೊಳ್ಳೋಕೆ ಇಲ್ಲಿ ಯೋಗ ಉಂಟಾಗ್ತದೆ. ಆ ದಾಂಪತ್ಯ ದೋಷ ಇಲ್ಲಿ ಭಂಗ ಆಗಿ ಅನುಕೂಲಕರವಾಗ್ತಕ್ಕಂಥ ಯೋಗ ಇಲ್ಲಿ ಉಂಟಾಗ್ತದೆ. ಹಾಗಾಗಿ ಈ ಜಾತಕದ ವ್ಯಕ್ತಿಗೆ ಬಹಳ ವಿಶೇಷವಾಗಿ ನಾವು ಬಿಸ್ನೆಸ್ಗೆ ಏಳನೇ ಮನೆ ನೋಡ್ತೀವಿ, ಮಾತ್ರ ವಿಶೇಷವಾಗಿ ನೋಡ್ಬೇಕಾಗಿರ್ತಕ್ಕಂಥ ಹತ್ತನೇ ಮನೆ ಕರ್ಮಸ್ಥಾನ. ನಾವು ಮಾಡ್ತಕ್ಕಂಥ ಉದ್ಯೋಗ, ಕರ್ಮ, ಸಂಪಾದನೆ ಮಾಡ್ತಕ್ಕಂಥದ್ದೆಲ್ಲ ಇಲ್ಲಿ ಹತ್ತನೇ ಮನೆಯೇ ಕೊಡೋದು ನಮಗೆ ಪ್ರಾಫಿಟ್, ಏನ್ ಸಂಪಾದನೆ ಮಾಡ್ತೀವಿ, ಏನ್ ಕೆಲಸ ಮಾಡ್ತೀವಿ ಅಂತ. ಹಾಗಾಗಿ ಹತ್ತನೇ ಮನೆ ಅಧಿಪತಿ ಮತ್ತೆ ಹನ್ನೊಂದನೇ ಮನೆ ಅಧಿಪತಿನೂ ಚೆನ್ನಾಗಿರ್ಬೇಕು ನಮ್ಗೆ. ಹತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ ಜಾತಕದಲ್ಲಿ ಮೂಲಾ ನಕ್ಷತ್ರ ಧನುರ್ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಆ ಧನುರ್ ರಾಶಿಯಾಧಿಪತಿ ಗುರು ಹನ್ನೊಂದನೇ ಭಾವದಲ್ಲಿ ಉತ್ತರಾ ಫಲ್ಗುನಿ ಸೂರ್ಯನ ನಕ್ಷತ್ರದಲ್ಲಿರ್ತಕ್ಕಂಥದ್ದು. ನೋಡಿದ್ರೆ ಮೂರನೇ ಮನೆ ಅಧಿಪತಿ ಗುರು ಉತ್ತರಾ ಫಲ್ಗುನಿ ಸೂರ್ಯನ ನಕ್ಷತ್ರದಲ್ಲಿದ್ದಾನೆ, ಸೂರ್ಯ ಉಚ್ಚನಾಗಿದ್ದಾನೆ, ಗುರುವಿಗೆ ರಾಜಯೋಗ. ಇಲ್ಲಿ ಗುರು ವಕ್ರಿಯಾಗಿದ್ದಾನೆ. ಗುರು ವಕ್ರಿಯಾಗಿ ಉತ್ತರಾ ಫಲ್ಗುನಿ ನಕ್ಷತ್ರದಲ್ಲೇ ಇರೋದ್ರಿಂದ ಗುರು ವಕ್ರಿ ಆದ್ರೂ ಹನ್ನೊಂದನೇ ಮನೆಯಲ್ಲೇ ವಕ್ರಿ ಆಗ್ತಾನೆ, ಹತ್ತನೇ ಭಾವಕ್ಕೆ ಹೋಗಲ್ಲ, ಹನ್ನೊಂದನೇ ಭಾವಕ್ಕೆ ಟರ್ನ್ ಆಗ್ತಾನೆ. ಬಟ್ ಹತ್ತನೇ ಭಾವ ಒಂದು ಪ್ರಭಾವ ಸ್ವಲ್ಪ ಹತ್ತನೇ ಭಾವಕ್ಕೆ ಬರೋದ್ರಿಂದ ಇಲ್ಲಿ ಹತ್ತನೇ ಭಾವದಲ್ಲಿ ಗುರು ಉಚ್ಚನಾಗಿರೋ ಕಾರಣ ಸ್ವಲ್ಪ ಇಲ್ಲಿ ಹತ್ತನೇ ಭಾವ ಹತ್ತನೇ ಭಾವಕ್ಕೂ ಸ್ವಲ್ಪ ಬಲ ಬರುತ್ತೆ. ಹಾಗಾಗಿ ಹತ್ತನೇ ಮನೆ ಅಧಿಪತಿ ಚಂದ್ರ ಇಲ್ಲಿ ಮೂರನೇ ಭಾವದಲ್ಲಿರ್ತಕ್ಕಂಥದ್ದು. ಆ ಮೂರನೇ ಭಾವ ಚಂದ್ರನ ಮೇಲೆ ಗುರುವಿನ ಪಂಚಮ ದೃಷ್ಟಿ. ನೋಡಿ, ಗುರುವಿನ ಪಂಚಮ ದೃಷ್ಟಿ ಹತ್ತನೇ ಭಾವ ಕರ್ಮಸ್ಥಾನಾಧಿಪತಿ ಮೇ ಅಂದ್ರೆ ಇಲ್ಲಿ ಕರ್ಮಸ್ಥಾನಾಧಿಪತಿ ಚಂದ್ರನ ಮೇಲೆ ಗುರುವಿನ ಪಂಚಮ ದೃಷ್ಟಿ ಬಿದ್ದ ಬೀಳುವ ಕಾರಣ, ಆಮೇಲೆ ಇಲ್ಲಿ ಗುರುವಿಗೆ ಧನುರ್ ರಾಶಿ ಮೂಲ ತ್ರಿಕೋಣ ಸ್ಥಾನ, ತನ್ನ ಸ್ವಂತ ಮನೆ. ಯಾವ ಗ್ರಹ ತನ್ನ ಸ್ವಂತ ಮನೆ ನೋಡುತ್ತೋ ಆ ಟೈಮಲ್ಲಿ ಸ್ವಂತ ಮನೆಯಲ್ಲಿ ಯಾವುದೇ ಗ್ರಹ ಇದ್ರೂ ಆ ಗ್ರಹಕ್ಕೆ ಬಲ ಬರುತ್ತೆ, ಅದೃಷ್ಟ ಬರುತ್ತೆ. ಹಾಗಾಗಿ ಚಂದ್ರ ಗುರುವಿಗೆ ಇಲ್ಲಿ ಮಿತ್ರ ಆಗಿರೋದ್ರಿಂದ ಹತ್ತನೇ ಮನೆ ಕೇಂದ್ರ ಸ್ಥಾನಾಧಿಪತಿಯಾಗಿ ಮೂರಲ್ಲಿ ಕೂತ್ಕೊಳ್ಳೋದ್ರಿಂದ ಗುರುವಿನ ಪಂಚಮ ದೃಷ್ಟಿ ಬೀಳೋದ್ರಿಂದ ಇವರಿಗೆ ಉದ್ಯೋಗದಲ್ಲಿ ಅದೃಷ್ಟ ಅಂತಕ್ಕಂಥದ್ದು, ದೇವರ ಆಶೀರ್ವಾದ ಅಂತಕ್ಕಂಥದ್ದು, ಬೇಗನೆ ಸಪೋರ್ಟ್ ಸಿಗ್ತಕ್ಕಂಥದ್ದು, ಇವರು ಮಾಡ್ತಕ್ಕಂಥ ಉದ್ಯೋಗಕ್ಕೆ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥ ಯೋಗ ಇಲ್ಲಿ ಕಾಣಿಸ್ತಾ ಇದೆ. ನಂತರ ಮೂಲ ನಕ್ಷತ್ರಾಧಿಪತಿ ಕೇತು ಇಲ್ಲಿ ಕೃತಿಕಾ ನಕ್ಷತ್ರದಲ್ಲಿದ್ದಾನೆ. ನೋಡಿ, ಕರ್ಮಸ್ಥಾನಾಧಿಪತಿ ಚಂದ್ರ ಮೂಲ ನಕ್ಷತ್ರದಲ್ಲಿದ್ದಾನೆ. ಮೂಲ ನಕ್ಷತ್ರಾಧಿಪತಿ ಕೇತು ರವಿಯ ನಕ್ಷತ್ರದಲ್ಲಿ, ರವಿ ಉಚ್ಚನಾಗಿ ಕೂತಿದ್ದಾನೆ. ನಂತರ ಇಲ್ಲಿ ಗುರು ಸಹ ಇಲ್ಲಿ ಏನಾಗಿದ್ದಾನೆ, ಉತ್ತರ ಫಲ್ಗುನಿ ನಕ್ಷತ್ರದಲ್ಲಿದ್ದಾನೆ. ಉತ್ತರ ಫಲ್ಗುನಿ ನಕ್ಷತ್ರಾಧಿಪತಿ ರವಿ ಮತ್ತೆ ಇಲ್ಲಿ ಉಚ್ಚನಾಗಿ ಕೂತಿದ್ದಾನೆ.
ಹೀಗಾಗಿ ಜಾತಕದಲ್ಲಿ ರವಿ ತುಂಬಾ ಬಹಳ ಶ್ರೇಷ್ಠವಾಗಿ ಇವರ ಜಾತಕಕ್ಕೆ ಹೆಚ್ಚು ಬಲ ಕೊಟ್ಟಿದ್ದಾನೆ. ನಂತರ ಬುಧ ಒಂಬತ್ತನೇ ಮನೆ ಅಧಿಪತಿಯಾಗಿ, ಹನ್ನೆರಡನೇ ಮನೆ ಅಧಿಪತಿಯಾಗಿ ಲಕ್ಷ್ಮೀನಾರಾಯಣ ಯೋಗದಲ್ಲಿ ಕೂತಿರ್ತಕ್ಕಂಥದ್ದು ರಾಜಯೋಗ ಕೊಟ್ಟೇ ಕೊಡುತ್ತೆ. ನಂತರ ವಿಶೇಷವಾಗಿ ಧನಸ್ಥಾನಾಧಿಪತಿ ಎರಡನೇ ಮನೆ, ಇದು ಕುಟುಂಬ ಸ್ಥಾನ, ಧನಸ್ಥಾನ ಅಂತೀವಿ. ಈ ಮನೆಯಲ್ಲಿ ಶನಿ ವಕ್ರಿ ಆಗಿರ್ತಕ್ಕಂಥದ್ದು ನಾಲ್ಕಕ್ಕೂ ಮತ್ತು ಐದಕ್ಕೂ. ನಾಲ್ಕು ಕೇಂದ್ರ ಸ್ಥಾನ ಸುಖಸ್ಥಾನ, ಐದು ಪೂರ್ವ ಪುಣ್ಯಸ್ಥಾನ. ಪೂರ್ವ ಪುಣ್ಯಸ್ಥಾನಾಧಿಪತಿ ಐದನೇ ಮನೆ ಅಧಿಪತಿ ಯಾವ ಭಾವದಲ್ಲಿರ್ತಾನೋ ಆ ಭಾವಕ್ಕೆ ಒಳ್ಳೇದ್ ಮಾಡೇ ಮಾಡ್ತಾನೆ. ಸೊ ಐದನೇ ಮನೆ ಅಧಿಪತಿ ಶನಿ ವೃಶ್ಚಿಕ ರಾಶಿಯಲ್ಲಿ ಇರೋದ್ರಿಂದ ಅದರಲ್ಲೂ ಇಲ್ಲಿ ಜ್ಯೇಷ್ಠ ನಕ್ಷತ್ರದಲ್ಲಿದ್ದಾನೆ ನೋಡಿ. ಅತ್ಯಂತ ಹೆಚ್ಚು ಧನಲಾಭ ಆಗೋದಕ್ಕೆ ಇದೇ ಮೂಲ ಕಾರಣ. ಪಂಚಮಾಧಿಪತಿ ಎರಡನೇ ಮನೆ ಕುಟುಂಬ ಸ್ಥಾನಕ್ಕೆ ಬಂದಾಗ ಎರಡನೇ ಭಾವಕ್ಕೆ ಉದ್ಧಾರ ಮಾಡ್ತಾನೆ, ಅನುಕೂಲ ಮಾಡ್ತಾನೆ. ಐದನೇ ಮನೆ ಅಧಿಪತಿ ಎರಡಕ್ಕೆ ಬಂದಾಗ ಇದು ಧನಸ್ಥಾನ, ಕುಟುಂಬ ಸ್ಥಾನ, ವಿಪರೀತವಾದ ರಾಜಯೋಗ, ವಿಪರೀತವಾದ ಶ್ರೀಮಂತಿಕೆ, ಅತ್ಯಂತ ಹೆಚ್ಚು ಧನಲಾಭ, ಅಗರ್ಭ ಶ್ರೀಮಂತಿಕೆ, ದುಡ್ಡು ಅನ್ನೋದಕ್ಕೆ ಲೆಕ್ಕ ಇಲ್ದಿರೋಷ್ಟು ಮಟ್ಟಿಗೆ ಇವ್ರು ಕೊಡ್ತಕ್ಕಂಥ ಯೋಗ ಉಂಟಾಗ್ತದೆ. ಯಾಕೆಂದ್ರೆ ಐದನೇ ಮನೆ ಅಧಿಪತಿ ಎರಡಕ್ಕೆ ಬಂದ, ಆದರೆ ಎರಡನೇ ಮನೆಯಲ್ಲಿ ಜ್ಯೇಷ್ಠ ನಕ್ಷತ್ರದಲ್ಲಿ ಕೂತಿದ್ದಾನೆ. ಜ್ಯೇಷ್ಠ ನಕ್ಷತ್ರಕ್ಕೆ ಅಧಿಪತಿ ಯಾರು ಅಂದ್ರೆ ಬುಧ. ಬುಧ ಇಲ್ಲಿ ಒಂಬತ್ತನೇ ಮನೆ ಅಧಿಪತಿಯಾಗಿ ಏಳರಲ್ಲಿ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಒಂಬತ್ತನೇ ಮನೆ ಅಧಿಪತಿಯ ನಕ್ಷತ್ರದಲ್ಲಿ ಐದನೇ ಮನೆ ಅಧಿಪತಿ ಕೂತ್ಕೊಂಡು ಎರಡರಲ್ಲಿ ಕೂತ್ಕೊಂಡಾಗ ಐದನೇ ಮನೆಗೂ ರಾಜಯೋಗ, ಎರಡನೇ ಮನೆಗೂ ರಾಜಯೋಗ, ನಾಲ್ಕನೇ ಮನೆಗೂ ರಾಜಯೋಗ. ಯಾಕಂದ್ರೆ ಶನಿ ಇಲ್ಲಿ ನಾಲ್ಕಕ್ಕೂ ಮತ್ತು ಐದಕ್ಕೂ ಅಧಿಪತಿಯಾಗಿ ಎರಡರಲ್ಲಿ ಕೂತಿರೋದ್ರಿಂದ ಇವರ ಒಂದು ಸ್ವ ಆಸ್ತಿ ಪಾಸ್ತಿ ಚರಾಸ್ತಿ, ಸ್ವಂತ ಮನೆ, ಭೂಮಿ ಯೋಗ, ವಾಹನಕ್ಕೆಲ್ಲ ವಿದ್ಯಾಸ್ತ ವಿದ್ಯಾಭ್ಯಾಸಕ್ಕೆಲ್ಲ ಅನುಕೂಲ ಆಗ್ತದೆ. ಇವರು ಇವರಿಗೆ ಹುಟ್ಟತಕ್ಕಂಥ ಮಕ್ಕಳಿಗೆಲ್ಲ ಒಂದು ಅದೃಷ್ಟ ಬರುತ್ತೆ. ಕುಟುಂಬಕ್ಕೆ ಧನಯೋಗ, ಅತ್ಯಂತ ಹೆಚ್ಚು ಶ್ರೀಮಂತಿಕೆ ಬರುತ್ತೆ. ಯಾಕಂದ್ರೆ ಒಂಬತ್ತನೇ ಮನೆ ಅಧಿಪತಿಯ ನಕ್ಷತ್ರದಲ್ಲಿ ಶನಿ ಕೂತಿರೋದ್ರಿಂದ ಈ ಮೂರು ಭಾವಗಳಿಗೂ ಅತ್ಯಂತ ಹೆಚ್ಚು ರಾಜಯೋಗ ಉಂಟಾಗ್ತದೆ. ನಂತರ ಶನಿ ತಾನಿರೋ ಜಾಗದಿಂದ ಮೂರನೇ ದೃಷ್ಟಿಯಿಂದ ನಾಲ್ಕನೇ ಭಾವ ನೋಡ್ತಾನೆ. ನಾಲ್ಕನೇ ಭಾವ ನೋಡ್ ಸ್ವಂತ ಸ್ವಂತ ಮನೆಯೇ ನೋಡೋದ್ರಿಂದ ಚರಾಸ್ತಿಗಳು, ಸ್ಥಿರಾಸ್ತಿ ಇರ್ಬೋದು, ಸ್ವಂತ ಮನೆ, ವಿಪರೀತ ರಾಜಯೋಗ ನಾಲ್ಕನೇ ಭಾವಕ್ಕೆ ಉಂಟಾಗ್ತದೆ. ಯಾಕೆಂದ್ರೆ ಈ ನಾಲ್ಕರಲ್ಲಿ ಸಾಧ್ಯತೆ ನಾಲ್ಕರಲ್ಲಿ ಮಾಂದಿರ್ತಕ್ಕಂಥ ದೋಷ ಕಾರ್ಯ ಆದ್ರೂ ಸ್ವಲ್ಪ ತಾಯಿಯ ಆರೋಗ್ಯದಲ್ಲಿ ಮಾನಸಿಕ ಹಿಂಸೆ, ಸ್ವಲ್ಪ ಕೆಮ್ಮು ಕಫ ಉಂಟು ಮಾಡೋದೆಲ್ಲ ಕಾರಣ ಆಗ್ತದೆ. ಆದರೆ ಶನಿಯ ದೃಷ್ಟಿ ಇರೋದ್ರಿಂದ ಆ ಎಲ್ಲಾ ದೋಷನ ಭಂಗ ಮಾಡಿ ಈ ಸ್ಥಾನಕ್ಕೆ ಬಲ ಕೊಡ್ತಾನೆ. ಲಗ್ನದಲ್ಲಿ ರಾಹು ಇರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ತುಲಾ ಲಗ್ನಕ್ಕೆ ರಾಹು ಯೋಗಕಾರಕ. ಸೊ ಹಾಗಾಗಿ ಲಗ್ನದಲ್ಲೇ ರಾಹು ಇರೋದು ರಾಜಯೋಗ ಕೊಡುತ್ತೆ, ಲಗ್ನಕ್ಕೆ ಅದೃಷ್ಟ ಕೊಡುತ್ತೆ, ಬಲ ಕೊಡುತ್ತೆ, ವಿಶೇಷವಾದ ಬುದ್ಧಿಶಕ್ತಿ, ಜ್ಞಾನಶಕ್ತಿ, ಬಿಸ್ನೆಸ್ ಬಿಸ್ನೆಸ್ ಏನೇ ಮಾಡಿದ್ರು ದುಡ್ಡು ಸಂಪಾದನೆ ಮಾಡಬೇಕು, ಕಮರ್ಷಿಯಲ್ ಆಗಿ ಬಿಸ್ನೆಸ್ ಮಾಡಿ ಸಾಧನೆ ಮಾಡಬೇಕು ಅನ್ನೋ ಬುದ್ಧಿಶಕ್ತಿ ರಾಹು ಕೊಡ್ತಕ್ಕಂಥದ್ದು ಉಂಟಾಗ್ತದೆ. ಯಾಕೆಂದ್ರೆ ಈ ರಾಹುವನ್ನು ಲ ಸಪ್ತಮದಲ್ಲಿರ್ತಕ್ಕಂಥ ಎಲ್ಲಾ ಗ್ರಹಗಳು ನೋಡೋದ್ರಿಂದ ಆ ಒಂದು ಭಾವಕ್ಕೆ ಹೆಚ್ಚು ಒಂದು ಆ ಒಂದು ಎಲ್ಲ ಆ ಗ್ರಹಗಳ ಎಲ್ಲಾ ಪ್ರಭಾವ ರಾಹು ಮೇಲೆ ಬೀಳ್ತಕ್ಕಂಥದ್ದು. ರಾಹು ಅದನ್ನೇ ಮತ್ತೆ ರಿಫ್ಲೆಕ್ಟ್ ಮಾಡ್ತಾನೆ. ಈ ರವಿ, ಬುಧ, ಶುಕ್ರ ಎಲ್ಲರೂ ನೋಡೋದ್ರಿಂದ ರಾಹುವನ್ನು ಆ ಮೂರು ಗ್ರಹಗಳ ಒಂದು ಪ್ರಭಾವ ರಾಹು ಮೇಲೆ ಬಿದ್ದು ಅದು ರಿಫ್ಲೆಕ್ಟ್ ಆಗುತ್ತೆ. ಅದೇ ರೀತಿಯ ಫಲಗಳನ್ನ ರಾಹು ಕೊಡೋದಕ್ಕೆ ಇಲ್ಲಿ ಕಾರಣಕರ್ತನಾಗ್ತಾನೆ. ಇನ್ನು ಜಾತಕದಲ್ಲಿ ನೋಡಿ, ನಾನು ಮೊದಲೇ ಆಲ್ರೆಡಿ ನಿಮ್ಗೆ ಸುಮಾರಷ್ಟು ಒಂದೆರಡು ಮೂರು ವಿಡಿಯೋದಲ್ಲಿ ಹೇಳಿದ್ದೀನಿ. ಲಗ್ನಾಧಿಪತಿ ಎಲ್ಲಿರ್ತಾನೋ ಲಗ್ನಾಧಿಪತಿ ಇರೋ ಜಾಗದಿಂದ ಐದರಲ್ಲಿ ಯಾವುದೇ ಗ್ರಹ ಇದ್ರು, ಲಗ್ನಾಧಿಪತಿ ಇರೋ ಜಾಗದಿಂದ ಒಂಬತ್ತರಲ್ಲಿ ಯಾವುದೇ ಗ್ರಹ ಇದ್ರೂ ಆ ಜಾತಕದ ವ್ಯಕ್ತಿಗೆ ಅದೃಷ್ಟ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಕೈ ಹಿಡಿಯುತ್ತೆ, ಅವ್ರ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಹೋಗೇ ಹೋಗ್ತಾರೆ ಅಂತ ಹೇಳಿದ್ದೆ ನಾನು. ನೋಡಿ, ಲಗ್ನಾಧಿಪತಿ ಶುಕ್ರ, ಲಗ್ನಾಧಿಪತಿ ಶುಕ್ರನಿಗೆ ಐದನೇ ಭಾವದಲ್ಲಿ ಗುರು ಇದ್ದಾನೆ. ಒಂದು ಎರಡು ಮೂರು ನಾಲ್ಕು ಐದರಲ್ಲಿ ಗುರು ಇದ್ದಾನೆ. ಒಂಬತ್ತರಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂಬತ್ತರಲ್ಲಿ ಚಂದ್ರ ಇದ್ದಾನೆ. ನೋಡಿ, ಲಗ್ನಾಧಿಪತಿಗೆ ಐದರಲ್ಲಿ ಗುರು, ಲಗ್ನಾಧಿಪತಿ ಶುಕ್ರನಿಗೆ ಒಂಬತ್ತನೇ ಮನೆಯಲ್ಲಿ ಚಂದ್ರ ಇದ್ದಾನೆ. ಚಂದ್ರ ಕರ್ಮಸ್ಥಾನಾಧಿಪತಿಯಾಗಿ ಒಂಬತ್ತಲ್ಲಿ ಕೂತ್ಕೊಂಡು ಅದೃಷ್ಟ ಕೊಡ್ತಾನೆ. ಆ ಉದ್ಯೋಗದಲ್ಲಿ ಯಶಸ್ಸು, ಕೀರ್ತಿ, ಅತ್ಯಂತ ಹೆಚ್ಚು ಧನಯೋಗ, ಅತ್ಯಂತ ಹೆಚ್ಚು ರಾಜಯೋಗನ ಕೊಡ್ತಾನೆ ಚಂದ್ರ ಲಗ್ನಾಧಿಪತಿಗೆ. ನಂತರ ಲಗ್ನಾಧಿಪತಿಗೆ ಪೂರ್ವ ಪುಣ್ಯ ಅಂದ್ರೆ ಐದನೇ ಮನೆಯಲ್ಲಿ ಗುರು ಇರ್ತಕ್ಕಂಥದ್ದು ದೈವರ ಆಶೀರ್ವಾದ, ದೇವರ ಕೃಪಾ ಕಟಾಕ್ಷ. ಆ ಒಂಬತ್ತು ಇಲ್ಲಿ ಲಗ್ನಾಧಿಪತಿಗೆ ಒಂಬತ್ತಲ್ಲಿರ್ತಕ್ಕಂಥ ಚಂದ್ರನಿಗೆ ಗುರುವಿನ ಪಂಚಮ ದೃಷ್ಟಿ ತುಂಬಾ ಅದೃಷ್ಟ ಕೊಡುತ್ತೆ. ನಂತರ ಗುರು ಏಳು ಎಂಟು ಒಂಬತ್ತನೇ ದೃಷ್ಟಿಯಿಂದ ನೋಡಿ, ತಾನಿರೋ ಜಾಗದಿಂದ ಗುರು ಐದನೇ ಭಾವದಿಂದ ಚಂದ್ರನ್ ನೋಡಿದ್ರೆ ಒಂಬತ್ತನೇ ದೃಷ್ಟಿಯಿಂದ ಇಲ್ಲಿ ಏಳನೇ ಭಾವಕ್ಕೆ ಒಂಬತ್ತನೇ ದೃಷ್ಟಿ ಕೊಡ್ತಾನೆ. ಸೊ ಲಗ್ನಾಧಿಪತಿ ಮೇಲೆ, ರವಿ ಮೇಲೆ, ಬುಧನ ಮೇಲೆ ಈ ಏಳನೇ ಭಾವಕ್ಕೆ ಗುರುವಿನ ಒಂಬತ್ತನೇ ದೃಷ್ಟಿ ಬೀಳೋದ್ರಿಂದ ಏಳನೇ ಮನೆಗೆ ಒಂದಷ್ಟು ಬಲ ಬರುತ್ತೆ, ಅತ್ಯಂತ ಹೆಚ್ಚು ರಾಜಯೋಗ ಉಂಟಾಗ್ತದೆ. ನಂತರ ಏಳನೇ ದೃಷ್ಟಿಯಿಂದ ಐದನೇ ಭಾವ ನೋಡ್ತಾನೆ. ಇವರಿಗೆ ಹುಟ್ಟತಕ್ಕಂಥ ಮಕ್ಕಳಿಗೂ ಅತ್ಯಂತ ಹೆಚ್ಚು ಶ್ರೀಮಂತಿಕೆ, ಧನಯೋಗ, ವಿದ್ಯಾಭ್ಯಾಸ, ಎಲ್ಲಾ ರೀತಿಯ ಒಂದು ಸುಖ ಜೀವನ, ನೆಮ್ಮದಿ, ಭೋಗ ಜೀವನ ಎಲ್ಲ ಸಿಗ್ತಕ್ಕಂಥದ್ದು ಉಂಟಾಗ್ತದೆ. ಐದನೇ ಮನೆ ಅಧಿಪತಿನೂ ಎರಡರಲ್ಲಿ, ಒಂಬತ್ತನೇ ಮನೆ ಅಧಿಪತಿ ಬುಧನ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಮತ್ತೆ ಐದನೇ ಮನೆಗೆ ಗುರುವಿನ ದೃಷ್ಟಿ ಹೀಗಿರೋ ಕಾರಣ ಅತ್ಯಂತ ರಾಜಯೋಗ ಉಂಟಾಗ್ತದೆ. ನಂತರ ಇನ್ನು ಬಹಳ ವಿಶೇಷವಾಗಿ ಚಂದ್ರನಿಗೆ ಹಿಂದ್ಗಡೆ ಒಂದು ಗ್ರಹ ಇರೋದ್ರಿಂದ ಅದೇನಾಗ್ತದೆ, ಅನಪಯೋಗ. ಚಂದ್ರನಿಗೆ ಹಿಂದ್ಗಡೆ ಯಾವುದೇ ಗ್ರಹ ಇದ್ರೂ ಅದನ್ನು ಅನಪಯೋಗ ಅಂತೀವಿ. ಅನಪಯೋಗ ಅನಪಯೋಗ ಇರ್ತಕ್ಕಂಥ ವ್ಯಕ್ತಿಗೆ ಜೀವನದಲ್ಲಿ ಯಶಸ್ಸು, ಕೀರ್ತಿ ಮತ್ತೆ ತುಂಬಾ ಕಷ್ಟಪಟ್ಟು ಅವ್ರು ಮಾಡ್ತಕ್ಕಂಥ ಉದ್ಯೋಗನ, ಬಿಸ್ನೆಸ್ನ ಬೆಳೆಸ್ತಕ್ಕಂಥದ್ದು, ವಿಪರೀತವಾಗಿ ಧನ ಶೇಖರಣೆ ಮಾಡಿರ್ತಕ್ಕಂಥದ್ದು, ಆಸ್ತಿ ಪಾಸ್ತಿ ಹೆಚ್ಚಾಗಿ ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಯೋಗ ಎಲ್ಲ ಅನಪಯೋಗ ಇರ್ತಕ್ಕಂಥವ್ರಿಗೆ ಉಂಟಾಗ್ತದೆ. ಯಾಕೆಂದ್ರೆ ಅದರಲ್ಲೂ ಶನಿ ಇರ್ತಕ್ಕಂಥದ್ದು. ಶನಿ ಇಲ್ಲಿ ವಕ್ರಿ ಆಗಿದ್ದಾನೆ ನೋಡಿ. ಶನಿ ವಕ್ರಿ ಆದ್ರೂ ರಿಟರ್ನ್ ಹಿಂದ್ಗಡೆ ನೋಡಿದ್ರು ತನ್ನ ಉಚ್ಚ ಸ್ಥಾನ ತುಲಾರಾಶಿ ನೋಡ್ತಾನೆ. ಶನಿ ಯಾವತ್ತು ತುಲಾರಾಶಿ ನೋಡ್ತಾನೋ ಅತ್ಯಂತ ಹೆಚ್ಚು ರಾಜಯೋಗ ಉಂಟಾಗ್ತದೆ. ಉಚ್ಚತ್ವದ ಫಲವ ಲಗ್ನಕ್ಕೆ ಬರೋದ್ರಿಂದ ಲಗ್ನಾಧಿಪತಿಗೆ ಬಲ, ಶ್ರೀಮಂತಿಕೆ, ಧನಯೋಗ ಎಲ್ಲದಕ್ಕೂ ಶನಿ ಇಲ್ಲಿ ಅನುಕೂಲ ಮಾಡ್ಕೊಡ್ತಕ್ಕಂಥ ಯೋಗ ಉಂಟಾಗ್ತದೆ. ಇನ್ನು ನವಾಂಶ ನೋಡೋದಾದ್ರೆ ನೋಡಿ, ನಾವು ನವಾಂಶದಲ್ಲಿ ಯಾವ ರೀತಿ ಯೋಗ ಇದೆ ಅಂದ್ರೆ, ಲಗ್ನ ಮೀನ ಲಗ್ನ, ಲಗ್ನ ಸಪ್ತಮದಲ್ಲಿ ಕುಜ ಇದ್ದಾನೆ, ಧನಸ್ಥಾನಾಧಿಪತಿ ಎರಡನೇ ಮನೆ ಅಧಿಪತಿ ಮತ್ತೆ ಒಂಬತ್ತಕ್ಕೂ ಅಧಿಪತಿಯಾಗಿ ಏಳಕ್ಕೆ ಬಂದಿರೋದ್ರಿಂದ ಇವರಿಗೆ ದಾಂಪತ್ಯಕ್ಕೆ ನವಾಂಶದಲ್ಲಿ ಸಹಾಯ ಆಗ್ತದೆ. ಹೆಂಡತಿ ಕಡೆಯಿಂದ ಒಂದ್ ಸ್ವಲ್ಪ ಅನುಕೂಲತೆ ಇರ್ಬೋದು. ಹೆಂಡತಿನೂ ಸಹ ಇವರ ಜೀವನದಲ್ಲಿ ಬಿಸ್ನೆಸ್ಗೆ ಡೆವಲಪ್ಮೆಂಟ್ ಆಗ್ತಕ್ಕಂಥದ್ದು, ಸಹಾಯ ಮಾಡ್ತಕ್ಕಂಥದ್ದು. ಅವರು ಸಹ ಜೀವನದಲ್ಲಿ ಒಂದಷ್ಟು ಬಿಸ್ನೆಸ್ ಅಲ್ಲಿ, ಉದ್ಯೋಗದಲ್ಲಿ ಅಥವಾ ಕರ್ಮಯೋಗದಲ್ಲಿ ಪಾ ಪಾಲ್ ತಗೊಳ್ತಕ್ಕಂಥದ್ದು ಸಹ ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ನಂತರ ಲಗ್ನಾಧಿಪತಿ ಮೀನ ಲಗ್ನಾಧಿಪತಿ ಆಗಿರ್ತಕ್ಕಂಥ ಗುರು ಜಾತಕದಲ್ಲಿ ಧನುರ್ರಾಶಿಯಲ್ಲಿ ಅಂದ್ರೆ ನವಾಂಶದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದ್ದಾನೆ. ಗುರು ಹತ್ತನೇ ಭಾವದಲ್ಲಿ ಧನುರ್ರಾಶಿಯಲ್ಲಿ ಇರತಕ್ಕಂಥದ್ದು. ಇಲ್ಲಿ ಗುರು ಹನ್ನೊಂದರಲ್ಲಿದ್ದಾನೆ, ನವಾಂಶದಲ್ಲಿ ಹತ್ತರಲ್ಲಿದ್ದಾನೆ. ಎರಡು ಕಡೆಯಲ್ಲೂ ನವಾಂಶ ಮತ್ತೆ ಭಾವಕುಂಡಲಿ ಎರಡರಲ್ಲೂ ಗುರು ಹೆಚ್ಚು ಲಾಭಸ್ಥಾನ, ಹೆಚ್ಚು ಅತ್ಯಂತ ಬಲಶಾಲಿಯಾಗಿರೋ ಕಾರಣ ಜಾತಕದ ವ್ಯಕ್ತಿಗೆ ಶ್ರೀಮಂತಿಕೆ, ಧನಯೋಗ ಹೆಚ್ಚಾಗಿ ಉಂಟಾಗ್ತದೆ. ಕರ್ಮಸ್ಥಾನದಲ್ಲಂತೂ ಅತ್ಯಂತ ರಾಜಯೋಗ ಉಂಟಾಗ್ತದೆ. ಇನ್ನು ಶನಿ ಎರಡನೇ ಭಾವದಲ್ಲಿರ್ತಕ್ಕಂಥ ಧನಸ್ಥಾನದಲ್ಲಿ ಭಾವಕುಂಡಲಿಯಲ್ಲಿ ನವಾಂಶದಲ್ಲಿ ತನ್ನ ಸ್ವಂತ ಮನೆಯಲ್ಲಿ ಹನ್ನೊಂದರಲ್ಲಿ ಲಾಭಸ್ಥಾನದಲ್ಲಿ ಕೂತಿದ್ದಾನೆ. ಅತ್ಯಂತ ಹೆಚ್ಚು ಶುಭಯೋಗನೇ ಉಂಟಾಗ್ತದೆ. ಭಾವಕುಂಡಲಿಗಂತೂ ನವಾಂಶದಲ್ಲಿ ಸ್ಟ್ರಾಂಗ್ ಆಗಿರೋದ್ ಕಾರಣ ಅತ್ಯಂತ ಹೆಚ್ಚು ಶ್ರೀಮಂತಿಕೆ, ಧನಯೋಗ, ಅಪಾರವಾದ ಶ್ರೀಮಂತಿಕೆ ಇಲ್ಲಿ ಖಂಡಿತವಾಗ್ಲೂ ಶನಿ ಮತ್ತೆ ಗುರುವಿನಿಂದ ಉಂಟಾಗ್ತದೆ. ಇನ್ನು ಜಾತಕದಲ್ಲಿ ವಿಶೇಷವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಒಂಬತ್ತನೇ ಮನೆ ಅಧಿಪತಿ ಬುಧ ಇಲ್ಲಿ ಭಾವಕುಂಡಲಿಯಲ್ಲಿ, ಆದರೆ ನವಾಂಶದಲ್ಲಿ ಒಂಬತ್ತನೇ ಮನೆ ಅಧಿಪತಿ ಒಂಬತ್ತರಲ್ಲೇ ಬುಧ ಇರತಕ್ಕಂಥದ್ದು ಅತ್ಯಂತ ಹೆಚ್ಚು ಹೆಚ್ಚು ಶುಭಯೋಗ. ಏಳನೇ ಮನೆ ಅಧಿಪತಿಯಾಗಿ ಒಂಬತ್ತಕ್ಕೆ ಬಂದು ಖಂಡಿತವಾಗ್ಲೂ ಇವ್ರ ಜೀವನಕ್ಕೆ ದಾಂಪತ್ಯದ ವಿಚಾರದಲ್ಲಿ, ಬಿಸಿನೆಸ್ ವಿಚಾರದಲ್ಲಿ, ಉದ್ಯೋಗದ ವಿಚಾರ, ಎಲ್ಲಾ ಒಂದು ವಿದ್ಯಾಭ್ಯಾಸದ ವಿಚಾರದಲ್ಲಿ ಸಹ ಹೆಚ್ಚು ಲಾಭ, ಧನಲಾಭ ಬುಧ, ರವಿ, ಶನಿ, ಗುರು ಇವರೆಲ್ಲರೂ ಸಹ ಹೆಚ್ಚು ಧನಲಾಭ ಉಂಟಾಗೋದಕ್ಕೆ ಅನುಕೂಲ ಆಕಾರ ಮಾಡಿಕೊಟ್ಟಿದ್ದಾರೆ. ಆದರೆ ಸಪ್ತಮಾಧಿಪತಿ ಇಲ್ಲಿ ಹನ್ನೆರಡು ಎಂಟಕ್ಕೆ ಬಂದಿರತಕ್ಕಂಥದ್ದು ಸ್ವಲ್ಪ ದಾಂಪತ್ಯದಲ್ಲಿ ಆಗಾಗ ಅವರ ಒಳಗಡೆನೆ ಒಂದಷ್ಟು ಭಿನ್ನಾಭಿಪ್ರಾಯಗಳು ಉಂಟಾಗ್ತದೆ. ಅದನ್ನ ಲಕ್ಷ್ಮೀನಾರಾಯಣ ಯೋಗ ಇರೋದ್ರಿಂದ ಬುಧ ಶುಕ್ರ ಕಾಂಬಿನೇಷನ್ ಅದನ್ನ ಭಂಗ ಮಾಡಿ ಅನುಕೂಲ ಮಾಡ್ಕೊಳ್ತಕ್ಕಂಥ ಸಹ ಒಂದು ಆಯೋಗನು ಇಲ್ಲಿ ಕಾ ನಮಗೆ ಉಂಟಾಗ್ತದ್ ಕಾಣಿಸ್ತಾ ಇದೆ. ಇನ್ನು ದಶಾಭುಕ್ತಿಗಳ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಇವರಿಗೆ ಪ್ರೆಸೆಂಟು ಗುರು ಮಹಾದಶೆ ನಡೀತಾ ಇದೆ. ಗುರು ಮಹಾದಶೆ ಎರಡ್ ಸಾವಿರದ ಇಪ್ಪತ್ತು ನಾಲ್ಕರಲ್ಲಿ ಸ್ಟಾರ್ಟ್ ಆಗಿದೆ, ಎರಡ್ ಸಾವಿರದ ಮೂವತ್ತಾರವರೆಗೂ ಇರುತ್ತೆ. ನೋಡಿ, ಪ್ರೆಸೆಂಟ್ ಮಗನಿಗೆ ಮದುವೆ ಮಾಡಿದ್ರು. ಪಂಚಮಾಧಿಪತಿ ಶನಿ ಇವರ ಒಂದು ಮಕ್ಕಳ ಸಂತಾನದ ವಿಚಾರಕ್ಕೆ ಬಂದ್ರೆ ಮಕ್ಕಳ ವಿಚಾರಕ್ಕೆ ಪಂಚಮ ನೋಡ್ತೀವಿ. ಪಂಚಮಾಧಿಪತಿ ಶನಿ ಧನಸ್ಥಾನದಲ್ಲಿ ಕೂತಿದ್ದಾನೆ. ಗುರು ದಶೆ ಪಂಚಮ ಶನಿ ನೋಡಿ, ಗುರು ದಶೆ ಶನಿ ಭುಕ್ತಿ ನಡೀತಾ ಇದೆ ಪ್ರೆಸೆಂಟ್ ಇವರಿಗೆ. ಗುರು ದಶೆಯಲ್ಲಿ ಶನಿ ಭುಕ್ತಿ ನಡೀತಾ ಇರ್ತಕ್ಕಂಥದ್ದು. ಶನಿ ಭುಕ್ತಿ ಆರು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಈ ವರ್ಷ ಲಾಸ್ಟ್ ಆಗುತ್ತೆ ಶನಿ ಭುಕ್ತಿ. ಆ ಒಂದು ಶನಿ ಭುಕ್ತಿಯಲ್ಲಿ ಅವರಿಗೆ ಅಂದ್ರೆ ಪಂಚಮ ಭಾವಾಧಿಪತಿ ಶನಿ, ಶನಿ ಭುಕ್ತಿಯಲ್ಲೇ ಮಗನಿಗೆ ಮದುವೆ ಮಾಡಿದ್ರು. ಗುರುದಶೆಯಲ್ಲಿ ಶನಿ ಭುಕ್ತಿ ನೋಡಿ, ಗುರು ಏಳನೇ ದೃಷ್ಟಿಯಿಂದ ಪಂಚಮ ಭಾವ ನೋಡ್ತಾ ಇದ್ದಾನೆ. ಪಂಚಮಾಧಿಪತಿ ಶನಿ ಇಲ್ಲಿ ಶನಿ ಭುಕ್ತಿ ಗುರುದಶೆಯಲ್ಲಿ ಸರಿಯಾದ ಸಂದರ್ಭಕ್ಕೆ ದಶಾ ಭುಕ್ತಿ ಅನುಸಾರವಾಗಿ ಅವನ ಅವರ ಮಕ್ಕ ಈ ಜಾತಕದ ವ್ಯಕ್ತಿಯ ಮಗನಿಗೆ ಮದುವೆ ಮಾಡಿದ್ರು. ಅದು ಖಂಡಿತವಾಗ್ಲೂ ಇಲ್ಲಿ ಕಾಣಿಸ್ತಾ ಇದೆ ನಮ್ಗೆ. ಪ್ರೀತವಾಗಿ ದುಡ್ಡು ಖರ್ಚು ಮಾಡಿ ಅತ್ಯಂತ ವೈಭೋಗದಿಂದ ಮದುವೆ ಮಾಡಿರ್ತಕ್ಕಂಥದ್ದು ನಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಜಾತಕದಲ್ಲಿ ಶನಿ ಭುಕ್ತಿ ಮುಗಿದ ಮೇಲೆ ಬರ್ತಕ್ಕಂಥದ್ದು ಗುರು ಬುಧನ ಭುಕ್ತಿ, ಅದು ಕೈ ಅದೃಷ್ಟ ಕೊಡುತ್ತೆ, ಕೇತು ಭುಕ್ತಿನೂ ಕಾಪಾಡುತ್ತೆ. ಆದರೆ ಗುರುದಶೆಯಲ್ಲಿ ಶುಕ್ರ ಭುಕ್ತಿ ಸ್ವಲ್ಪ ಇವರಿಗೆ ಹಿಂಸೆ ಆಗುತ್ತೆ, ಕಷ್ಟಕರವಾಗುತ್ತೆ. ಯಾಕೆಂದ್ರೆ ಗುರು ಭುಕ್ತಿಯಲ್ಲಿ ಶುಕ್ರ ಅಸ್ತನಾಗಿರೋ ಕಾರಣ, ಶುಕ್ರ ಅಷ್ಟಮಾಧಿಪತಿಯಾಗಿ ಏಳರಲ್ಲಿ ಬಂದಿರೋ ಕಾರಣ ಇಲ್ಲಿ ಗುರು ದಶೆಯಲ್ಲಿ ಶುಕ್ರ ಭುಕ್ತಿಯಲ್ಲಿ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಆಗುತ್ತೆ ಒಂದು ಬಿಟ್ರೆ ಅಂತ ಕೆಟ್ಟ ಪರಿಣಾಮ ಇರೋದಿಲ್ಲ. ಶುಕ್ರ ಭುಕ್ತಿಯಲ್ಲಿ ಸ್ವಲ್ಪ ಹುಷಾರಾಗಿ ಅವರು ಆರೋಗ್ಯ ನೋಡ್ಕೋಬೇಕಾಗ್ತದೆ. ಅದನ್ನು ಬಿಟ್ರೆ ಗುರುದಶೆಯಲ್ಲಿ ರವಿ ಭುಕ್ತಿನೂ ಅದೃಷ್ಟ ಕೊಡುತ್ತೆ. ಗುರು ದಶೆಯಲ್ಲಿ ಚಂದ್ರ ಭುಕ್ತಿ ಕಾಪಾಡುತ್ತೆ. ಗುರು ದಶೆಯಲ್ಲಿ ಸೇಮ್ ಕುಜನ ಭುಕ್ತಿಲೂ ಸ್ವಲ್ಪ ಹಿಂಸೆ ಕೊಡುತ್ತೆ. ದಾಂಪತ್ಯ ವಿಚಾರದಲ್ಲಿ, ಆರೋಗ್ಯದಲ್ಲಿ ಸ್ವಲ್ಪ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಅದ್ರ ಬಿಟ್ಟರೆ ಗುರು ದಶೆಯಲ್ಲಿ ರಾಹು ಭುಕ್ತಿ ಅತ್ಯಂತ ಹೆಚ್ಚು ಶ್ರೀಮಂತಿಕೆ, ಧನಯೋಗ ಮತ್ತೆ ಬಿಸ್ನೆಸ್ ಡೆವಲಪ್ಮೆಂಟ್ ಆಗೋದಕ್ಕೆಲ್ಲ ಅನುಕೂಲ ಮಾಡಿಕೊಡುತ್ತೆ. ನಂತರ ಗುರುದಶೆ ಮುಗಿದ್ಮೇಲೆ ಬರ್ತಕ್ಕಂಥದ್ದು ಇವರಿಗೆ ಶನಿ ಮಹಾದಶೆ. ಶನಿ ಮಹಾದಶೆ ಖಂಡಿತವಾಗ್ಲೂ ಅದೃಷ್ಟ ಕೊಡುತ್ತೆ. ಒಂದಷ್ಟು ಉದ್ಯೋಗದಲ್ಲಾಗಿರ್ಬೋದು, ಅವರ ಒಂದು ಯಶಸ್ಸು ಸಾಧನೆಗೆ ಮತ್ತಷ್ಟು ಧನಯೋಗ ಅಭಿವೃದ್ಧಿಗೆ ಖಂಡಿತವಾಗ್ಲೂ ಅನುಕೂಲ ಆಗ್ತಕ್ಕಂಥದ್ದು ಎಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಜಾತಕದಲ್ಲಿ ಒಂದು ಬಿಸ್ನೆಸ್, ಯಾವುದೇ ಒಬ್ಬ ವ್ಯಕ್ತಿ ಸ್ವಂತ ಬಿಸ್ನೆಸ್ ಇಂದ ಉನ್ನತ ಮಟ್ಟಕ್ಕೆ ಹೋಗ್ಬೇಕಂದ್ರೆ ಅವನಿಗೆ ಬಹಳ ಮುಖ್ಯವಾಗಿ ಹತ್ತನೇ ಮನೆಯ ಅಧಿಪತಿ ಮತ್ತೆ ಏಳನೇ ಮನೆ ಅಧಿಪತಿ ಮತ್ತೆ ಲಗ್ನಾಧಿಪತಿ ಬಹಳ ಬಹಳ ಒಂದಕ್ಕೊಂದು ಇಂಟರ್ಲಿಂಕ್ ಇರಲೇಬೇಕು. ಒಂಬತ್ತನೇ ಮನೆ ಅಧಿಪತಿಗೂ ಐದನೇ ಮನೆ ಅಧಿಪತಿಗೂ ಹತ್ತನೇ ಮನೆ ಅಧಿಪತಿ ಲಿಂಕ್ ಬಂದಾಗ ಅಥವಾ ಹತ್ತನೇ ಮನೆ ಅಧಿಪತಿಗೆ ಲಗ್ನಾಧಿಪತಿಗೆ ಒಂಬತ್ತನೇ ಮನೆ ಅಧಿಪತಿ ಲಿಂಕ್ ಬಂದಾಗ, ಜೊತೆಲಿ ಬಂದಾಗ ಅಥವಾ ನಕ್ಷತ್ರಗಳಲ್ಲಿ ಕೂತ್ಕೊಂಡಾಗ ಖಂಡಿತವಾಗ್ಲೂ ಜೀವನದಲ್ಲಿ ಒಳ್ಳೆ ಉದ್ಯೋಗ ಅಥವಾ ಸಂಪಾದನೆ, ಧನಯೋಗ ಖಂಡಿತವಾಗ್ಲೂ ಉಂಟಾಗ್ತದೆ. ನೋಡಿ, ನೀವು ಗಮನಿಸಿ, ಹತ್ತನೇ ಮನೆಯ ಅಧಿಪತಿ ಮೂಲ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಮೂಲ ನಕ್ಷತ್ರ ಅಧಿಪತಿ ಹೋಗಿ ಒಂಬತ್ತನೇ ಮನೆ ಅಧಿಪತಿ ಬುಧನ ಜೊತೆ ಕೂತ್ಕೊಂಡಿರೋದ್ರಿಂದ ಆ ಒಂದು ಹತ್ತನೇ ಮನೆ ಅಧಿಪತಿಗೆ ಬಲ ಬರುತ್ತೆ. ನಂತರ ಲಗ್ನಾಧಿಪತಿ ಒಂಬತ್ತನೇ ಮನೆ ಅಧಿಪತಿ ಜೊತೆ ಕೇಂದ್ರ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ಹಾಗಾಗಿ ಆ ಆ ಒಂದು ಲಗ್ನಾಧಿಪತಿಗೆ ಅದೃಷ್ಟ ಖಂಡಿತವಾಗ್ಲೂ ಕೈ ಹಿಡಿಯುತ್ತೆ. ಮತ್ತೆ ಹತ್ತನೇ ಮನೆಯ ಅಧಿಪತಿ ಮೇಲೆ ಗುರುವಿನ ಪಂಚಮ ದೃಷ್ಟಿ ಇರೋದಕ್ಕೂ ಸಹ ಇಲ್ಲಿ ಖಂಡಿತವಾಗ್ಲೂ ಅತ್ಯಂತ ಹೆಚ್ಚು ರಾಜಯೋಗ ಕೊಡುತ್ತೆ. ಮತ್ತೆ ಅದೊಂದು ಯೋಗ. ಮತ್ತೆ ಇನ್ನೊಂದು ಯೋಗ ಏನಂದ್ರೆ, ಲಗ್ನಾಧಿಪತಿ ಇರ್ತಕ್ಕಂಥ ಜಾಗದಿಂದ ಪಂಚಮದಲ್ಲಿ ಗುರು, ಲಗ್ನಾಧಿಪತಿ ಇರ್ತಕ್ಕಂಥ ಜಾಗದಿಂದ ಒಂಬತ್ತರಲ್ಲಿ ಚಂದ್ರ ಇರೋದ್ರಿಂದ ಇದು ಸಹ ಅವರಿಗೆ ಅದೃಷ್ಟಕ್ಕಾಗ್ಲಿ, ಉದ್ಯೋಗಕ್ಕಾಗ್ಲಿ, ಬಿಸ್ನೆಸ್ಗಾಗ್ಲಿ ಅತ್ಯಂತ ಹೆಚ್ಚು ರಾಜಯೋಗನ ಕೊಟ್ಟು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಕರ್ಕೊಂಡೋಗಿ ಕೊಡುತ್ತೆ. ಹಾಗಾಗಿ ಪಂಚಮ ಭಾವ, ಒಂಬತ್ತನೇ ಭಾವ, ಹತ್ತನೇ ಭಾವ, ಹನ್ನೊಂದನೇ ಭಾವ ಮತ್ತೆ ಇಲ್ಲಿ ಬಹಳ ವಿಶೇಷವಾಗಿ ಎರಡು ಮತ್ತು ಏಳು ಈ ಎಲ್ಲಾ ಭಾವಾಧಿಪತಿಗಳು ಒಂದಕ್ಕೊಂದು ಲಗ್ನಾಧಿಪತಿಗೆ ಎಲ್ಲಾ ರೀತಿಯನ್ನು ಸಹಾಯ ಮಾಡಿದೆ. ಐದನೇ ಮನೆಯ ಅಧಿಪತಿ ಶುಕ್ರ, ಐದನೇ ಮನೆಯ ಅಧಿಪತಿ ಶನಿ ಶುಕ್ರನಿಗೆ ಗೆಳೆಯ. ಇಲ್ಲಿರ್ತಕ್ಕಂಥದ್ದು ಬುಧನ ನಕ್ಷತ್ರದಲ್ಲಿ, ಆ ಬುಧ ಶುಕ್ರನಿಗೆ ಜೊತೆಯಲ್ಲೇ ಕೂತಿದ್ದಾನೆ. ಮತ್ತೆ ಹತ್ತನೇ ಮನೆಯ ಅಧಿಪತಿ ಚಂದ್ರ ಆ ಕೇತುವಿನ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಕೇತು ಮತ್ತೆ ಲಗ್ನಾಧಿಪತಿ ಮತ್ತೆ ಒಂಬತ್ತನೇ ಮನೆ ಅಧಿಪತಿ ಬುಧನ ಜೊತೆ ಒಂದೇ ಮನೆಯಲ್ಲೇ ಕೂತ್ಕೊಂಡಿದ್ದಾನೆ. ಯಾವ ಆ್ಯಂಗಲ್ ಅಲ್ಲಿ ತಗೊಂಡ್ರು ನಮಗೆ ಲಗ್ನಾಧಿಪತಿ ಶುಕ್ರನಿಗೆ ಎಲ್ಲಾ ಗ್ರಹಗಳು ಸಹಾಯ ಮಾಡ್ತಾ ಇದೆ. ಗುರು ಒಂಬತ್ತನೇ ದೃಷ್ಟಿಯಿಂದ ಶುಕ್ರ ರವಿ ನೋಡ್ತಾ ಇರೋದ್ರಿಂದ ಬುಧನ ಎಲ್ಲಾನು ಗುರು ಒಂಬತ್ತನೇ ದೃಷ್ಟಿಯಿಂದ ಏಳನೇ ಮನೆ ಕಂಪ್ಲೀಟ್ ಆಗಿ ನೋಡೋದ್ರಿಂದ ಈ ಎಲ್ಲಾ ಏಳನೇ ಭಾವ ಫುಲ್ ಇಲ್ಲಿ ಸಂಪೂರ್ಣ ಬಲ ಬರುತ್ತೆ. ಮತ್ತೆ ಇಲ್ಲಿ ಹತ್ತನೇ ಮನೆ ಅಧಿಪತಿ ಚಂದ್ರನು ಸಹ ಗುರು ನೋಡೋದ್ರಿಂದ ಉದ್ಯೋಗಕ್ಕೆ ಹೆಚ್ಚು, ಇವ್ರು ಮಾಡ್ತಕ್ಕಂಥ ಕರ್ಮಸ್ಥಾನಕ್ಕೆ ಹೆಚ್ಚು ಬಲ ಬರುತ್ತೆ. ಹೀಗಾಗಿ ಅತ್ಯಂತ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥ ಜಾತಕ ಅಂತ ನಾವಿಲ್ಲಿ ಹೇಳ್ಬೋದು. ಅದೇ ರೀತಿ ಈ ವೃತ್ತ ಜಾತಕದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಆದರೆ ಕುಜ ಅಷ್ಟಮಕ್ಕೆ ಬಂದಿರತಕ್ಕಂಥದ್ದು, ಅಷ್ಟಮಾಧಿಪತಿ ಶುಕ್ರ ಏಳಕ್ಕೆ ಬಂದು ಪರಿವರ್ತನೆ ಯೋಗ ಆಗಿದೆ, ಆದರೆ ಹಸ್ತ ಆಗಿದ್ದಾನೆ. ಸ್ವಲ್ಪ ಅವರ ಕುಟುಂಬದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇದ್ದೇ ಇರುತ್ತೆ, ಇಲ್ಲ ಅಂತಿಲ್ಲ, ಅದು ಹೇಳ್ಕೊಳಕ್ಕಾಗಲ್ಲ ಅವರು. ಅದು ಒಳಗಡೆ ಅವ್ರಿಗೂ ಸೊ ಕೋಲ್ಡ್ ವಾರ್ ಅಂತೀವಲ್ಲ, ಒಳಗಡೆ ಇದ್ದೇ ಇರುತ್ತೆ. ಅದಕ್ಕೆ ಲಕ್ಷ್ಮೀನಾರಾಯಣ ಯೋಗ ಶುಕ್ರ ಬುಧ ಕಾಂಬಿನೇಷನ್ ಚೆನ್ನಾಗಿರೋ ಕಾರಣ ಅದು ಸಹ ಇಲ್ಲಿ ಸೇಫ್ ಆಗಿ ಹೊಡ್ಕೊಂಡು ಹೋಗುತ್ತೆ.
ಇದು ಒಂದು ಸಣ್ಣ ಜಾತಕ ವಿಮರ್ಶೆ ಗೆಳೆಯರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.